ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ಇವತ್ತು ನಾನು ಒನ್ ಗ್ರಾಮ್ ಗೋಲ್ಡಲ್ಲಿರುವಂಥ ಚೈನ್ ತೋರಿಸ್ತಾ ಇದೆ ನೋಡಿ. ಏನು ಸಖತ್ತಾಗಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದು ಬಂದ್ಬಿಟ್ಟು ತರ್ಟಿ ಇಂಚಸ್ ಇದೆ ನೋಡಿ. ಇದು ಅಮೌಂಟ್ ಬಂದ್ಬಿಟ್ಟು three fifty rupees one gram ಗೋಲ್ಡಲ್ಲಿ. ನಾನು ಹಿಂದ್ಗಡೆ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ chocolate colour, maroon colour stone ಮತ್ತು ವೈಟ್ ಕಲರ್ ಸ್ಟೋ ಇವು ಬೀಡ್ಸ್ ಇರುವಂಥ ತೋರಿಸಿದ್ದೆ ನಾನು. ಇದ್ರಲ್ಲಿ ಬಂದ್ಬಿಟ್ಟು ಗ್ರೀನ್ ಕಲರ್ ಇದ್ದಾವೆ ನೋಡಿ. ಕ್ರಿಸ್ಟಲ್ ಬೀಡ್ಸು ತುಂಬ ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಲುಕ್ ಕೂಡ ಕಾಣ್ತಾ ಇದೆ ನೋಡಿ. ಮತ್ತು ಗೋಲ್ಡ್ ಮನಿ ಮತ್ತು ಗ್ರೀನ್ ಹಾಕಿರೋದ್ರಿಂದ ತುಂಬ ಲುಕ್ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಟೂ ಗ್ರಾಮ್ ಗೋಲ್ಡಲ್ಲಿರುವಂತಹ ಚೌಕರ್ ತೋರಿಸ್ತಾ ಇದ್ದೀನಿ ನೋಡಿ ನಾನು. ಟೂ ಗ್ರಾಮ್ ಗೋಲ್ಡು ಇದು ಅಮೌಂಟ್ ಬಂದ್ಬಿಟ್ಟು three fifty three fifty rupees with earrings ಇದೆ ನೋಡಿ. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡ್ಕೋಬೋದು, ಎನ್ಕ್ವೈರಿ ಕೂಡ ಮಾಡ್ಕೋಬೋದು. ಗೂಗಲ್ ಪೇ ಮತ್ತು ಫೋನ್ಪೇ ಅವೈಲೇಬಲ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ ನೋಡಿ ಫ್ರೆಂಡ್ಸ್. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ ನೋಡಿ ಫ್ರೆಂಡ್ಸ್. ಇದಕ್ಕೆ ಬಂದ್ಬಿಟ್ಟು ನೋಡಿ ಹಿಂದ್ಗಡೆ ದಾರ ಇದೆ ನೋಡಿ, ಚೈನ್ಸ್ ಇಲ್ಲ, ಚೌಕರ್ಗೆ ಅಡ್ಜಸ್ಟ್ಮೆಂಟ್ ಇರುತ್ತೆ ನೋಡಿ. ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಲುಕ್ ಸಿಂಗಲ್ ಏನಂದರೆ ಸಿಂಪಲ್ ಆಗಿರುತ್ತಲ್ಲ ಆ ಥರ ಇದೆ ನೋಡಿ. ಸಿಂಪಲ್ ಆ್ಯಂಡ್ ಗ್ರ್ಯಾಂಡ್ ಅಂತಾರಲ್ಲ ಆ ಥರನೇ ಇದೆ ಚೌಕರು. ಚೈನ್ ಬಂದ್ಬಿಟ್ಟು ನೋಡಿ ಸ್ನೇಕ್ ಡಿಸೈನ್ಸಲ್ಲಿದೆ ನೋಡಿ. ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು, ಕ್ಯೂಟ್ ಆಗಿದೆ ಅಂತಲೇ ಹೇಳ್ಬೋದು ನೋಡಿ. ಟೂ ಇಯರ್ಸ್ ವಾರಂಟಿ ಕೂಡ ಇದೆ ನೋಡಿ ಫ್ರೆಂಡ್ಸ್ ಇದು ಚೌಕರ್ಗೆ. ಇದರಲ್ಲಿ ಸ್ಟೋನ್ ಕೂಡ ಮೆರೂನ್ ಸ್ಟೋನ್ ಸಿಗುತ್ತೆ, ಆಮೇಲೆ ವೈಟ್ ಸ್ಟೋನ್ ಕೂಡ ಸಿಗುತ್ತೆ ನೋಡಿ ಫ್ರೆಂಡ್ಸ್. ಗ್ರೀನ್ ಸ್ಟೋನ್ ಕೂಡ ಇದೆ ನೋಡಿ. ನಿಮ್ಗೆ ಯಾವ ಸ್ಟೋನ್ ಬೇಕು ಅದನ್ನೇ ಹೇಳಿದರೆ ಆರ್ಡ್ರ್ ಮಾಡೋಕ್ಕೆ ಈಸಿ ಆಗುತ್ತೆ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ಟೂ ಗ್ರಾಮ್ ಗೋಲ್ಡಲ್ಲಿ ಇರುವಂತಹ ನ್ಯೂ ಡಿಸೈನ್ ಇರುವಂತಹ ಚೌಕರ್ ತೋರಿಸ್ ಚೌಕರ್ ಕಮ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ತುಂಬ ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್. ಕೆಳಗಡೆ ಎಲ್ಲ ನೋಡಿ ಫ್ಲವರ್ ಟೈಪ್ಸ್ ಯಾವ ಥರ ಕೊಟ್ಟಿದ್ದಾರೆ, ಪರ್ಲ್ಸ್ ಕೊಟ್ಟಿದ್ದಾರೆ. ಇದೊಂಥರ ನ್ಯೂ ಡಿಸೈನ್ ಅಂತಲೇ ಹೇಳ್ಬೋದು. ಮೇಲ್ಗಡೆ ನೋಡಿ ಆ ಥರದ ಪರ್ಲ್ಸ್ ಹೆಂಗೆ ವೈಟ್ ಪರ್ಲ್ಸ್ನ ಏನು ಮಾಡಿದ್ದಾರೆ ಮೇಲ್ಗಡೆ ಇಟ್ಟಿದ್ದಾರೆ ನೋಡಿ. ಬಿಂದಿಗೆಯಲ್ಲಿ ಒಂದು ಹೂ ಇಟ್ಟಿರ್ತಾರಲ್ಲ ಆ ಥರ ಶೇಪಲ್ಲಿದೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಕಳಸದ ಬಿಂದಿಗೆ ಮೇಲೆ ಒಂದು ಹೂ ಇಟ್ಟಿರ್ತಾರಲ್ಲ ಆ ಥರ ಡಿಸೈನ್ಸ್ ಇದೆ ನೋಡಿ. ಇದು ಬಂದ್ಬಿಟ್ಟು ಟೂ ಇಯರ್ಸ್ ವಾರಂಟಿ ಕೂಡ ಇದೆ ನೋಡಿ ಫ್ರೆಂಡ್ಸ್. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಫೋರ್ ಫಿಫ್ಟಿ ರುಪೀಸ್ ನೋಡಿ ಫ್ರೆಂಡ್ಸ್. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ತುಂಬ ಕ್ಯೂಟಾಗಿದೆ. ಚಿಲ್ಡ್ರನ್ಸು ಮತ್ತು ಫಂಕ್ಷನ್ಗೆ ಹಾಕೊಂಡವ್ರು ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ನೆಕ್ಲೆಸ್ ತೋರಿಸ್ತಾ ಇದೆ ನೋಡಿ. ಕಂಪ್ಲೀಟಾಗಿ ವೈಟ್ ಸ್ಟೋನಲ್ಲಿ ಇದೆ ನೋಡಿ ಫ್ರೆಂಡ್ಸ್. ತುಂಬ ಕ್ಯೂಟಾಗಿದೆ ಅಂತ ಹೇಳ್ಬೋದು. ಇದು ಕೂಡ ಟೂ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ನೆಕ್ಲೆಸ್ ನೋಡಿ ಫ್ರೆಂಡ್ಸ್. ವಿತ್ ಇಯರಿಂಗ್ಸ್ ಇದೆ ನೋಡಿ. ಪೂರ್ತಿ ಕಂಪ್ಲೀಟಾಗಿ ಸ್ಟೋನಲ್ಲೇ ಇದೆ, ಎಲೆ ಶೇಪಲ್ಲಿದೆ ನೋಡಿ. ಕೆಳಗಡೆ ಒಂದು ಡ್ರಾಪ್ ಕೊಟ್ಟಿದ್ದಾರಲ್ಲ, ತುಂಬ ಸಖತ್ತಾಗಿ ಕಾಣ್ತಾ ಇದೆ. ಸೆಂಟ್ರಲ್ಲಿ ಏನು ಮಾಡಿಬಿಟ್ಟಿದ್ದಾರೆ, ಮೆರೂನ್ ಕಲರ್ ಹಾಕಿದ್ದಾರೆ. ಸರೌಂಡಿಂಗ್ ಎಲ್ಲ ವೈಟ್ ಸ್ಟೋನ್ ಹಾಕಿರೋದ್ರಿಂದ ತುಂಬ ಕ್ಯೂಟಾಗಿ ಕಾಣ್ತಾ ಇದೆ ನೋಡಿ. ಇಯರಿಂಗ್ಸ್ ಕೂಡ ಅಷ್ಟೇ ಕ್ಯೂಟಾಗಿದೆ ಅಂತ ಹೇಳ್ಬೋದು. ಹಿಂದ್ಗಡೆ ಚೈನ್ ಕೂಡ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ ಫ್ರೆಂಡ್ಸ್. ಜಸ್ಟ್ ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಫೋರ್ ಫಿಫ್ಟಿ ರುಪೀಸು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ಒಂದು ಹಾರ ತೋರಿಸ್ತಾ ಇದ್ದೀನಿ ನೋಡಿ ನಾನು. ಟೂ ಗ್ರಾಮ್ ಗೋಲ್ಡಲ್ಲಿ ಏನು ಸಖತ್ತಾಗಿದೆ ಅಂದರೆ ಪೆಂಡೆಂಟ್ ಅಂದರೆ ತುಂಬ ಚೆನ್ನಾಗಿದೆ. ಪೆಂಡೆಂಟ್ ಬಂದ್ಬಿಟ್ಟು ಬಂದ್ಬಿಟ್ಟು ಟೂ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥದ್ದು ನೋಡಿ. ಇದರ ಅಮೌಂಟ್ ಬಂದ್ಬಿಟ್ಟು nine hundred rupees with free shipping ಕೂಡ ಇರುತ್ತೆ ನೋಡಿ.
ಇದು ಬಂದ್ಬಿಟ್ಟು ಕೆಳಗಡೆ ಎಲ್ಲ ವೈಟ್ ಪರ್ಲ್ಸ್ ಹಾಕಿದ್ದಾರೆ ನೋಡಿ. ಇದು ತ್ರೀ ಟೂ ಇನ್ ಒನ್ ಅಂತ ಹೇಳ್ತಾರೆ. ರಿಮೂವಬಲ್ ಪೆಂಡೆಂಟ್ ಕೂಡ ಇದೆ. ಇದು ಲೇಯರ್ಸ್ ಬಂದ್ಬಿಟ್ಟು ಟ್ವೆಂಟಿ ಲೇಯರ್ಸ್ ಇದೆ ನೋಡಿ. ಇದರಲ್ಲಿ ಕಂಪ್ಲೀಟಾಗಿ ಗ್ರೀನ್ ಮುತ್ತುಗಳಿದಾವಲ್ಲ, ಟ್ವೆಂಟಿ ಲೇಯರ್ಸ್ ಇದ್ದಾವೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು nine hundred rupees, two years warranty ಇದೆ, ಟೂ ಗ್ರಾಮ್ ಗೋಲ್ಡು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಲಾಂಗ್ ಹಾರ ತೋರಿಸ್ತಾ ಇದ್ದೇವೆ ನೋಡಿ ಟೂ ಗ್ರಾಮ್ ಗೋಲ್ಡಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ, ತರ್ಟಿ ಇಂಚಸ್ ಇದೆ ಫ್ರೆಂಡ್ಸ್. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು one thousand two hundred rupees with free shipping ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಪೆಂಡೆಂಟ್ಗಂತೂ ಫಿದಾ ಆಗಿಬಿಡ್ತಾರೆ ನೋಡಿ, ಏನು ಸಖತ್ತಾಗಿದೆ. ಲಕ್ಷ್ಮೀ ಡಿಸೈನ್ಸ್ ಅಂತೂ ಮುಂದ್ಗಡೆನೂ ಬೂಕಿಗೆ ಬಂದ್ಬಿಟ್ಟಿದೆ ನೋಡಿ, ತುಂಬ ಚೆನ್ನಾಗಿ ಕಾಣ್ತಿದೆ. ಇದು ಕೂಡ ಲೇಯರ್ಸು ಟ್ವೆಂಟಿ ಲೇಯರ್ಸ್ ಇದೆ. ಮೇಲ್ಗಡೆ ಗುಂಡಿದಾವಲ್ಲ, ಅವು ಟೂ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥದ್ದು. ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ, maroon colour white colour combination ಅಂತೂ ತುಂಬ ಚೆನ್ನಾಗಿದೆ. ಇದು ಕೂಡ ಟೂ ಇನ್ ಒನ್, ಇದು ರಿಮೂವೇಬಲ್ ಪೆಂಡೆಂಟ್ ಕೂಡ ಇದೆ. ನೀವು ಚೈನಿಗೆ ಕೂಡ ಯೂಸ್ ಮಾಡ್ಕೋಬೋದು, ಇದಕ್ಕೆ ಕೂಡ ಲಾಂಗ್ ಹಾರ ಕೂಡ ನೀವು ಯೂಸ್ ಮಾಡ್ಕೋಬೋದು, ಸಿಂಗಲ್ ಚೈನಿಗೆ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ತರ್ಟಿ ಇಂಚಸ್ ಇರುವ ಲಾಂಗ್ ಹಾರ ತೋರಿಸ್ತಾ ಇದ್ದೀವಿ ನೋಡಿ. ಇದು ಬಂದ್ಬಿಟ್ಟು ನೋಡಿ, ಅಮೌಂಟ್ ಬಂದ್ಬಿಟ್ಟು ಅಮೌಂಟ್ ನೋಡಿ two thousand six hundred rupees amount ಬಂದ್ಬಿಟ್ಟು. ಇದು ತ್ರೀ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂತಹ ಲಾಂಗ್ ನೆಕ್ಲೇಸು, ತರ್ಟಿ ಇಂಚಸ್ ಇದೆ. ಇದರಲ್ಲಿ ಏನು ಸ್ಟೋನ್ ಯೂಸ್ ಮಾಡಿದಾರಲ್ಲ, ಚಿನ್ನಕ್ಕೆ ಯೂಸ್ ಮಾಡುವಂಥ ಕುಂದನ್ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಕೆಳಗಡೆ ನೋಡಿ ಗೋಲ್ಡಲ್ಲಿರುವಂಥ ಫಾಲ್ಸ್ ಕೊಟ್ಟಿದ್ದಾರೆ, ತುಂಬ ಸಖತ್ತಾಗಿದೆ. ಇದೆಲ್ಲ ಕಾಪರ್ ಮಣಿಗಳು ನೋಡಿ ಫ್ರೆಂಡ್ಸ್, ತ್ರೀ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥದ್ದು. ಸೆಂಟ್ರಲ್ ಸೆಂಟ್ರಲ್ ಏನು ಮಾಡಿದ್ದಾರೆ, ಸ್ಟೋನ್ಗಳನ್ನು ಹಾಕಿದ್ದಾರೆ. ಮರೂನ್ ಕಲರು ಸ್ಕ್ವೇರ್ ಟೈಪಲ್ಲಿದೆ. ಇದೆಲ್ಲ ಒಂದು ಸರೌಂಡಿಂಗ್ ಇದೆ, ಮತ್ತು ನೆಲ್ಲಿಕಾಯಿ ಡಿಸೈನ್ಸ್ ಕೂಡ ಇದೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಟೂ ಇಯರ್ಸ್ ವಾರಂಟಿ ಕೂಡ ಇದೆ ನೋಡಿ ಫ್ರೆಂಡ್ಸ್. ಇದು ಲಾಂಗ್ ಸರಕ್ಕೆ ತುಂಬ ಪೆಂಡೆಂಟ್ ಅಂತೂ ಎದ್ದು ಹೊಳಿತಾ ಇದೆ ನೋಡಿ. ನೋಡಿ ತೋರಿಸ್ತಾ ಇದ್ದೇವೆ, ತರ್ಟಿ ಇಂಚಸ್ ಇದೆ. ಎಕ್ಸ್ಟ್ರಾ ಚೈನ್ ಕೂಡ ಇದೆ ನೋಡಿ ಫ್ರೆಂಡ್ಸ್, ಹಿಂದ್ಗಡೆ ತೋರಿಸ್ತಾ ಇದ್ದೇವೆ ನಾವು ನೋಡಿ. ಫುಲ್ಲು ಲಾಂಗ್ ಇದೆ, ಅದನ್ನು ಕೂಡ ತೋರಿಸ್ತಾ ಇದ್ದೇವೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೇವಲ್ಲ, ಕಾಂಟ್ಯಾಕ್ಟ್ ಮಾಡಿ ನೀವು ಆರ್ಡರ್ ಕೂಡ ಮಾಡ್ಕೋಬಹುದು ಫ್ರೆಂಡ್ಸ್. Thank you.